ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮವ್ಯಾಮೋಹತಃ ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋऽಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೇ ರಾಮಾನುಜಾಯ ನಮಃ. ಈ ದಿನ ಪರಮ ಪವಿತ್ರವಾದ ಗುರುಪೂರ್ಣಿಮೆಯ ದಿನ. ಗುರುಪೂರ್ಣಿಮೆಯ ದಿನ, ವ್ಯಾಸಪೂರ್ಣಿಮೆಯ ದಿನ ನಮ್ಮ ಮನೆಗೆ ಹೊಸದಾಗಿ ಮತ್ತೊಂದು ಆರು ಇಂಚಿನ ಶ್ರೀರಾಮಾನುಜಾಚಾರ್ಯರು ಮನೆಗೆ ಬಂದಿದ್ದಾರೆ. ನಮ್ಮ ಆತ್ಮೀಯರು, ನಮ್ಮ ಆಸ್ಥಾನದ ಶಿಲ್ಪಿಗಳೂ ಆದಂತಹ ಯತಿರಾಜ ದಾಸರ ಮನೆತನದ ಕಾರ್ಯಕ್ರಮಗಳಲ್ಲಿ ಶಿಲ್ಪಿಗಳಾಗಿ ಕಾರ್ಯನಿರ್ವಹಿಸುವಂತಹ ಶ್ರೀ ನಾರಾಯಣರವರು ಕೆತ್ತಿರುವಂತಹ ಒಂದು ಅಪೂರ್ವ ಶಿಲ್ಪಕೃತಿ. ವಿಶೇಷವೆಂದರೆ ಈ ಶಿಲ್ಪ ಕೇವಲ ಆರು ಇಂಚಿನದ್ದು. ನೀವು ಗಮನಿಸಬಹುದು, ಆರು ಇಂಚಿನ ಒಂದು ಶಿಲ್ಪ. ದೊಡ್ಡ ಶಿಲ್ಪಗಳನ್ನು ಕಲ್ಲಿನಲ್ಲಿ ಕೆತ್ತುವುದು ಸುಲಭ, ಏಕೆಂದರೆ ಉಳಿಗಳನ್ನು ಹಿಡಿದುಕೊಳ್ಳಲು ಆಗುತ್ತದೆ, ಸುಲಭವಾಗಿ ಕೆತ್ತಬಹುದು. ಆದರೆ ಈ ಒಂದು ಶಿಲ್ಪವನ್ನು ಕೆತ್ತುವುದು ಅಷ್ಟು ಸುಲಭವಲ್ಲ. ಆರೇ ಇಂಚಿನ ವಿಗ್ರಹದ ಕಲ್ಲಿನ ಶಿಲ್ಪಗಳನ್ನು ಕೆತ್ತುವುದು ತುಂಬ ಕಷ್ಟಕರವಾದಂತಹ ಒಂದು ಸಂಗತಿ. ಆದರೆ ಅತ್ಯಂತ ಸುಂದರವಾಗಿ ತ್ರಿದಂಡವೂ ಸೇರಿದಂತೆ ಕೆತ್ತಿರುವುದು ವಿಶೇಷ. ಈ ಹಿಂದೆ ನಮಗೆ ಅನೇಕ ಶಿಲ್ಪಗಳನ್ನು ಇವರು ನೀಡಿದ್ದಾರೆ. ಅದರಲ್ಲಿ ರಾಮಾನುಜರ ಶಿಲ್ಪದಲ್ಲಿ ತ್ರಿದಂಡವು ಇರುತ್ತಿರಲಿಲ್ಲ. ಇದರಲ್ಲಿ ತ್ರಿದಂಡವು ಇದೆ, ನೀವು ಗಮನಿಸಬಹುದು ತ್ರಿದಂಡ. ಅದರಲ್ಲಿ ಮುಖ್ಯವಾಗಿ ಊರ್ಧ್ವಪುಂಡ್ರಕ್ಕೆ ವಿಶಾಲವಾದ ಹಣೆ, ಅತ್ಯಂತ ಅದ್ಭುತವಾದ ಕಣ್ಣುಗಳು, ಆಶ್ಚರ್ಯಚಕಿತವಾಗಿ ಭಗವಂತನನ್ನು ನೋಡುತ್ತಿರುವಂತಹ ಸುಂದರವಾದಂತಹ ಮುಖ ತಾವು ಗಮನಿಸಬಹುದು. ಆ ಆರು ಇಂಚಿನ ವಿಗ್ರಹದಲ್ಲಿಯೇ ಒಂದು ವಿಧವಾದಂತಹ ನಗುತ್ತಿರುವಂತಹ ನಗುವ ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾರೆ ಆಚಾರ್ಯ ರಾಮಾನುಜರು. ನಗುವಂತಹ ಒಂದು ದಿವ್ಯ ಮಂಗಲ ಸ್ವರೂಪ. ಅದರಲ್ಲಿ ಕರ್ಣಕುಂಡಲಗಳು ನೋಡಿ, ಅದ್ಭುತವಾದಂತಹ ತುಳಸಿಯ ಮಣಿಗಳ ಹಾರ, ಕೈಯಲ್ಲಿ ತುಳಸಿ ಮಣಿಗಳು, ಮಧ್ಯದಲ್ಲಿ ಯಜ್ಞೋಪವೀತ, ಹಾಗೆಯೇ ಕಾಲಿನಲ್ಲಿ ಮಣಿಗಳು, ಹಾಗೆಯೇ ಕಚ್ಚೆ, ಕೆಳಭಾಗದಲ್ಲಿ ಪೀಠದಲ್ಲಿ ಊರ್ಧ್ವ ಕಮಲ ಮತ್ತು ಅಧೋ ಕಮಲ, ಅಂದರೆ ಊರ್ಧ್ವ ಪದ್ಮ ಅಧೋ ಪದ್ಮದಿಂದ ಕೂಡಿರುವ ಇದು ಪದ್ಮಾಸನದ ಭಂಗಿ.
ಅಂಜಲಿ ಮುದ್ರೆ ಎಲ್ಲವೂ ಅತ್ಯಂತ ಚೆನ್ನಾಗಿ ಆರು ಇಂಚಿನ ವಿಗ್ರಹದಲ್ಲಿ ಮಾಡುವುದು ಅಷ್ಟು ಸುಲಭ ಸಾಧ್ಯವಲ್ಲ. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ಹಿಂಭಾಗದಿಂದ ನೋಡಿದರೆ ಆ ಮಣಿಗಳು ಯಜ್ಞೋಪವೀತದ ಪೂರ್ಣವಾದ ಪ್ರಮಾಣದಲ್ಲಿ ಕೆತ್ತಿರುವ ಯಜ್ಞೋಪವೀತ, ಹಾಗೆಯೇ ಕಚ್ಚೆ ಅಂದರೆ ಕಾಷಾಯದ ಹಿಂಭಾಗದ ವಿಚಾರಗಳು, ಹಾಗೆಯೇ ಶಿಖೆ. ಉಪವೀತಿನ ಮೂರ್ಧ್ವಪುಂಡ್ರವಂತಂ ತ್ರಿಜಗತ್ಪುಣ್ಯಫಲಂ ತ್ರಿದಂಡಹಸ್ತಂ ಶರಣಾಗತ ಸಾರ್ಥವಾಹಮೀಡೆ ಶಿಖಯಾ ಶೇಖರಿಣಂ ಪತಿಂ ಯತೀನಾಂ ಅಂತ ಹೇಳುವ ಹಾಗೆ ವೇದಾಂತ ದೇಶಿಕರು ಸ್ತೋತ್ರ ಮಾಡ್ತಾರೆ. ಹಾಗೆಯೇ ಇದು ಇದೆ. ಅಂತಹ ಸುಂದರವಾದ ಮೂರ್ತಿ ನಮಗೆ ಇವತ್ತು ಇಲ್ಲಿ ಶಿಲ್ಪಿ ನಾರಾಯಣರವರು ಕೊಟ್ಟಿದ್ದಾರೆ. ನಿಮಗೆಲ್ಲ ತೋರಿಸೋ ಆಸೆ ಆಯಿತು, ಹಾಗಾಗಿ ಈ ವಿಡಿಯೋವನ್ನು ನಿಮಗೋಸ್ಕರ ಮಾಡಿದ್ದೀನಿ. ಶ್ರೀಮತೇ ರಾಮಾನುಜಾಯ ನಮಃ.